Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಶುಕ್ರವಾರ ಮತ್ತು ಶನಿವಾರ ಅರ್ಧ ದಿವಸದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡ್ತೀರಿ ಬಟ್ ಲೈಕೇ ಮಾಡೋದಿಲ್ಲ. ದಿನ ನೋಡೋರು ಕೂಡ ವಿಡಿಯೋಗೆ ಲೈಕ್ ಕೊಡೋಂಗಿಲ್ಲ. ಪ್ಲೀಸ್ ಇವಾಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಕಂಟಿನ್ಯೂ ಮಾಡಿರಿ. ಬರ್ರಿ, ಈಗ ನೋಡಿರಿ, ರಾತ್ರಿ ಊಟಕ್ಕೆ ನಾನು ಅನ್ನಕ್ಕೆ ಇಡಾಕತ್ತೀನಿ. ಸ್ವಲ್ಪ ಸಾಂಬಾರಿತ್ತು, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸ ಮುಗ್ಸೋರಿಗಿನ ಭಾಳ ಟೈಮ್ ಆಯಿತು. ಹಾಗಾಗಿ ಸಾಂಬಾರಿತ್ತು, ರೈಸ್ ಒಂದು ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ರೈಸ್ಗೆ ಅಕ್ಕಿ ತೊಳೆದು ನೀರು ಹಾಕಿ ಉಪ್ಪು ಹಾಕಿ ನೆನೆ ಇಟ್ಟಿನಿ. ಈಗ ಇಲ್ಲಿ ನೋಡ್ಬೋದು, ಹಾಲು ಮತ್ತು ಸಾಂಬಾರು ತೋರ್ಸಾಕತ್ತೀನಿ. ಹಾಲು ಕಾಯಿಸಿಟ್ಟಿದ್ದೆ, ಮತ್ತು ಸಾಂಬಾರನ್ನು ಕೂಡ ಸ್ವಲ್ಪ ಇತ್ತು, ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ರಾಯ್ತು, ಮೊಸರನ್ನ ಇತ್ತು ಅಂತ ಹೇಳ್ಬಿಟ್ಟು ಅದ್ರ ಮೇಲೇ ಬಿಟ್ಟೆ. ಮತ್ತೀಗ ಅಷ್ಟಕೊಂಡ ಸಾಂಬಾರು ಇಟ್ಕೊಂಡು ಮತ್ತೆ ಹೊಸ ಸಾಂಬಾರು ಮಾಡಿದ್ರೆ ಇದು ಹಳೆ ಸಾಂಬಾರು ಹಂಗೆ ಉಳಿದು ಬಿಡ್ತೈತಿ, ಮತ್ತೆ ತಿನ್ನೋದೇ ಇಲ್ಲ. ಹಾಗಾಗಿ ಅದು ಸಾಂಬಾರು ಖಾಲಿ ಆದ್ಮೇಲೆ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಟೆ. ಅಷ್ಟಕ್ಕೆ ಈಗ ನೋಡ್ಬೋದು, ನವ್ಯನ ಚಾಪಿ ಮೇಲೆ ಕುಂದರ್ಸಿ ಆಕೆಗೆ ಅನ್ನ ಸಾಂಬಾರು ಹಾಕ್ಕೊಂಡು ತೊಗೊಂಡು ಹೊಂಟೀನಿ. ಒಂದು ಸ್ವಲ್ಪ ತುಪ್ಪ, ಇದು ತುಪ್ಪ ಮತ್ತು ಉಪ್ಪಿನಕಾಯಿನೂ ಕೂಡ ಹಾಕ್ಕೊಂಡೀನಿ. ಹಂಗೆ ಆಕೆಗೆ ನೀರು ತೊಗೊಂಡು ಬಂದೆ ನೋಡಿರಿ. ಊಟ ಮಾಡ್ಸೋಕೆ ಕುಂದರ್ಸೀನಿ ಆಕೆಗೆ. ಸಾಯಂಕಾಲ ಆಕೆಗೆ ಕೂಡ ಸ್ನಾನ ಮಾಡಿಸಿದ್ದೆ. ಫುಲ್ ಫ್ರೆಶ್ ಅಪ್ ಆಗಿಬಿಟ್ಟಿದ್ಲು, ಘಮ ಘಮ ಅಂತಿದ್ಲು ನಮ್ಮ ನವಕ್ಕ. ಇಡೀ ದಿನ ಬೇಗನೆ ಆಕಿದು ಬೆಳಗಿನ ಕೆಲಸಗಳನ್ನ ಮುಗಿಸ್ಕೊಂಬಿಟ್ಲು ಅಂದ್ರೆ ಬೆಳಗ್ಗೆನ ಸ್ನಾನ ಮಾಡಿಸ್ಕೊಂಬಿಡ್ತೀನಿ. ಬಟ್ ಒಂದೊಂದು ದಿನ ಹೆಚ್ಚು ಕಡಿಮೆ ಮಾಡ್ಕೊತಾಳೆ, ಹಾಗಾಗಿ ಒಂದೊಂದು ದಿವಸ ಹೆಚ್ಚು ಕಡಿಮೆನೂ ಆಗುತ್ತೆ ಸ್ನಾನ ಮಾಡಿಸೋದು. ಬೆಳಗ್ಗೆ ಮಾಡಿಸ್ಬಿಟ್ರೆ ಸಾಯಂಕಾಲ ಅನ್ನೋದ್ರೊಳಗೆ ಗಲೀಜು ಮಾಡ್ಕೊಂಬಿಡ್ತಾಳೆ. ಹಾಗಾಗಿ ಒಂದು ಸ್ವಲ್ಪ ಸಾಯಂಕಾಲ ಇಲ್ಲಾಂದ್ರೆ ಮಧ್ಯಾಹ್ನ ಹಿಂಗೆ ಮಾಡ್ರಿ ಮಾಡಿಸಿರ್ತೀನಿ. ನೋಡಿರಿ, ಊಟ ಮಾಡಿಸಿದೆ, ನಾನು ಕೂಡ ಊಟ ಮಾಡಿ ಮಲ್ಕೊಂಡ್ವಿ ಶುಕ್ರವಾರದ ದಿವಸ. ಅದಾದಮೇಲೆ ಈಗ ನೋಡಿರಿ, ಶನಿವಾರ ಬೆಳಿಗ್ಗೆ ಚಪಾತಿ ಹಿಟ್ಟನ್ನ ಅದಕ್ಕೆ ಚಪಾತಿ ಹಿಟ್ಟನ್ನ ಸಾನ್ಗೆ ಹಿಡ್ಕೊಳಕತ್ತೀನಿ. ಅದ್ರಾಗ ಏನೇ ಇರಲ್ಲ, ಆದ್ರೂ ಸಾನ್ಗೆ ಹಿಡ್ದು ಮಾಡೋದು ನಾನು. ಒಂದು ಸ್ವಲ್ಪ ಸಾನ್ಗೆ ಹಿಡಿದ್ಬಿಟ್ರೆ ಯಾವುದೂ ಚಿಂತೆ ಇರಂಗಿಲ್ಲ ನೋಡಿರಿ. ಹಾಗಾಗಿ ಏನೂ ಇಲ್ಲ ಬಿಡು ಅಂತ ಹೇಳ್ಬಿಟ್ಟು ಹಂಗೆ ಮಾಡಿದ್ರೆ ಮತ್ತೇನಾದರೂ ಇರ್ತಾವೆ ಕಸ ಕಡ್ಡಿ. ಹಾಗಾಗಿ ಸಾನ್ಗೆ ಹಿಡಿಯಾಕತ್ತೀನಿ. ಬೆಳಿಗ್ಗೆ ಎದ್ದು ಚಪಾತಿ ಹಿಟ್ಟು ನಾದಿಟ್ಬಿಟ್ಟು ಆಮೇಲೆ ಪಲ್ಯಕ್ಕೆ ರೆಡಿ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಹಿಂದಿನ ದಿವಸ ರೈಸ್ ತಿಂದಿದ್ವಿ ನೋಡಿರಿ, ಅದಕ್ಕೆ ಇವತ್ತು ಚಪಾತಿ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಆಮೇಲೆ ಇಬ್ಬರೂ ಶನಿವಾರ ಇಬ್ರಿಗೆ ರಜೆ ಇಲ್ಲ, ನಮ್ಮ ನಮ್ಮ ಮನೆಯವ್ರಿಗೆ ಮತ್ತು ನಮ್ಮಿತ್ತಾಗ. ನಮ್ಮ ಮನೆಯವ್ರಿಗೆ ಯಾರು ಬರ್ತಾರ ಕ್ಲೈಂಟ್ಸು ಅಂತ ಹೇಳ್ಬಿಟ್ಟು ಕ್ಲೈಂಟ್ಸ ಏನೋ ಅಂತಾರೆ ಅವ್ರು, ಯಾರೋ ಬರೋರು ಅದಾರ, ಹಾಗಾಗಿ ಕೆಲಸ ಐತಿ ಹೋಗ್ತೀನಿ ಅಂತಂದಿದ್ರು. ಅದಕ್ಕೆ ಬೆಳಿಗ್ಗೆ ಚಪಾತಿನ ಮಾಡಿದ್ರಾಯ್ತು, ಅವರು ತಿನ್ಕೊಂಡು ಹೊಕ್ಕಾರ ಅಂತ ಹೇಳ್ಬಿಟ್ಟು ಮಾಡಿದೆ. ಬಟ್ ಅವರು ಚಪಾತಿನೂ ತಿನ್ನಲಿಲ್ಲ, ಕಾಳು ಪಲ್ಯನೂ ತಿನ್ನಲಿಲ್ಲ. ಅವ್ರಿಗೊಂದು ಸ್ವಲ್ಪ ಹೊಟ್ಟೆ ಕೆಟ್ಟಂಗಾಗಿ ಲೂಸ್ ಮೋಷನ್ ಆಗಿಬಿಡ್ತು, ಸುಸ್ತಾಗ್ಬಿಟ್ಟಿದ್ರು, ಊಟನೂ ಸಹ ಮಾಡಲಿಲ್ಲ ಅವರು. ಅದೇನು ಮಿಸ್ಟೇಕ್ ಆಗಿತ್ತೋ ಏನೋ ಗೊತ್ತಿಲ್ಲ. ಮನ್ಯಾಗ ಏನಾದರೂ ಅಡುಗೆ ಮಿಸ್ಟೇಕ್ ಆಗಿದ್ರೆ ಮನ್ಯಾಗ ನಮಗೆಲ್ಲರಿಗೂ ಆಗ್ಬೋದಿತ್ತು. ಬಟ್ ನಮ್ಗೆ ಯಾರಿಗೂ ಏನೂ ಆಗಿಲ್ಲ, ಬಟ್ ಅವ್ರಿಗೆ ಮಾತ್ರ ಹಾಗಾಗೈತಿ. ಹೊರಗಡೆಲ್ದು ಅಲ್ಲಿ ಆಫೀಸ್ನಾಗ ತರಿಸಿರ್ತಾರೆ, ಹಾಗಾಗಿ ಏನಾದರೂ ತಿಂದಿರ್ತಾರೆ ನೋಡಿರಿ, ಅದಕ್ಕೆ ಹೊಟ್ಟೆ ಕೆಟ್ಟಿರ್ತೈತಿ ಅಂತ ನಾ ಅಂದ್ಕೊಂಡೀನಿ. ಇಲ್ಲಾಂದ್ರೆ ಅದು ದೊಡ್ಡ ಪತ್ರೆ ತೊಗೊಂಬಂದಿದ್ರು, ಅದನ್ನು ತಿಂದರು. ಕಾ ತಿಂದಮೇಲೆ ಆ ರೀತಿ ಆಗೈತಿ. ಯಾವುದರಿಂದ ಏನಾಗೈತೆ ಅಂತಲೂ ಹೇಳೋಕ್ಕಾಗಂಗಿಲ್ಲ. ಒಟ್ಟಿನಲ್ಲಿ ಹೊರಗಡೆ ತಿಂದಿರಬೇಕು. ಬಾಕ್ಸ್ ಕೊಟ್ಟು ಕಳಿಸಿದ್ದೆ ನಾನು. ಬಟ್ ಹಿಂದಿನ ದಿವಸ ಶುಕ್ರವಾರ ದಿವ್ಸ ಬಾಕ್ಸ್ ತೊಗೊಂಡು ಹೋಗಿದ್ದರು ಊಟಕ್ಕೆ. ಆದರೂ ಎಕ್ಸ್ಚೇಂಜ್ ಮಾಡ್ತಾರೆ ನೋಡಿರಿ, ಎಕ್ಸ್ಚೇಂಜ್ ಮಾಡ್ತಾರೆ. ಮತ್ತು ಹೊರಗಡೆಯಿಂದ ಏನಾದರೂ ತರಿಸ್ತಾರಂತಲ್ಲಿ, ವಡೆ ಈ ಥರದ್ದು ಏನಾದರೂ, ಅದನ್ನೇನಾದರೂ ತಿಂದಾಗ ಹಾಗಾಗಿರಬೇಕು. ಬರ್ರಿ ಈಗ ಲಾಗ್ ಬಗ್ಗೆ ಹೇಳ್ತೀನಿ ನೋಡಿರಿ. ಹಿಟ್ಟು ನಾದಿಟ್ಟೆ, ಪಲ್ಯಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಬೇಗ ಬೇಗ ಹಿಟ್ಟು ನಾದಿಟ್ಬಿಟ್ವಿ ಅಂತಂದ್ರೆ ಫಸ್ಟಿಗೆ ಹಿಟ್ಟು ನಾದಿಟ್ಟು ಆಮೇಲೆ ನಾವು ಪಲ್ಯಕ್ಕೆ ರೆಡಿ ಮಾಡ್ಕೊಂಡ್ರೆ ಹಿಟ್ಟು ಚಲೋತ್ನಾಗ ನೆನಿತೈತಿ. ಚಲೋತ್ನಾಗ ನೆನೀತು ಅಂದರೆ ಚಪಾತಿನೂ ಕೂಡ ಹಾಗೆ ಸಾಫ್ಟಾಗಿ ಮೆತ್ತಗೆ ಹೋಳ್ಗೆ ಥರ ಬರ್ತಾವೆ ಚಪಾತಿ, ಗಟ್ಟಿ ಆಗಂಗಿಲ್ಲ. ಹಾಗಾಗಿ ನಾನು ಯಾವಾಗಲೂ ಫಸ್ಟ್ ಹಿಟ್ಟು ನಾದಿಟ್ಬಿಡ್ತೀನಿ, ಆಮೇಲೆ ಪಲ್ಯಕ್ಕೆ ಮಾಡ್ಕೊತೀನಿ. ಈಗ ನೋಡಿರಿ, ನಾನು ಮೊನ್ನೆ ನಿನ್ನೆ ವಿಡಿಯೋದೊಳಗೆ, ನಿನ್ನೆ ವಿಡಿಯೋ ಹಾಕಿಲ್ಲ ಬಿಡ್ರಿ, ಮೊನ್ನೆ ವಿಡಿಯೋದೊಳಗೆ ತೋರಿಸಿದ್ದೆ, ಮಡ್ಕೆ ಕಾಳು ನೆನೆ ಹಾಕಿದ್ದೆ. ಅವು ತುಂಬ ಚೆನ್ನಾಗಿ ಇದು ಬಂದಿದ್ವು, ಮೊಳಕೆ ಬಂದಿದ್ವು. ಅವನ್ನ ತೆಗೆದಿಟ್ಬಿಟ್ಟು ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ ನಾನು. ಮತ್ತು ಹೊರಗಿಟ್ಟರೆ ವಾಸನೆ ಬರ್ತಾವೆ, ಮತ್ತು ಕೆಟ್ಟೋಕ್ಕವು ಅಂತ ಹೇಳ್ಬಿಟ್ಟು ಫ್ರಿಜ್ನಾಗ ಇಟ್ಟಿದ್ದೆ. ಅದಕ್ಕೆ ಈಗ ತೊಗೊಂಬಂದು ಬಾಯಿ ತೆಗೆದಿಟ್ಟಿನಿ. ಒಂದು ಸ್ವಲ್ಪ ಕೋಲ್ಡ್ ಜಾಸ್ತಿ ಇರುತ್ತೆ ನೋಡಿರಿ, ಕೋಲ್ಡ್ ಹೋಗಲಿ ಅಂತ ಹೇಳ್ಬಿಟ್ಟು ಈರುಳ್ಳಿ ಮತ್ತು ಟೊಮೆಟೊ, ಕರಿಬೇವು, ಕೊತ್ತಂಬರಿ ಅಷ್ಟೇ ಹೆಚ್ಕೊಳಕತ್ತೀನಿ. ಮತ್ತು ಒಂದು ಅರ್ಧ ಬೆಳ್ಳುಳ್ಳಿ ಹಾಕಿದ್ರಾಯ್ತು. ಬೆಳ್ಳುಳ್ಳಿ ಹಾಕಿದ್ರೆ ಭಾಳ ಚಲೋ ಆಕೈತಿ ಮಡ್ಕೆ ಕಾಳು ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿನೂ ಕೂಡ ಸುಲ್ಕೊಂಡೆ. ಹಾಗೆ ಕೊತ್ತಂಬರಿ ತೊಗೊಂಬಂದಾರ ನಮ್ಮ ಮನೆಯವರು, ಒಂಚೂರು ಚೆನ್ನಾಗಿಲ್ಲ, ಅದು ಏನಾಗಿತ್ತೋ ಏನೋ ಗೊತ್ತಿಲ್ಲ. ರಾತ್ರಿ ಹೊತ್ತಂದ್ರೆ ಏನೋ ಹಗಲಿ ಹೊತ್ತು ತಂದಾರ ಗೊತ್ತಿಲ್ಲ, ಫುಲ್ಲು ಅರ್ಧಕ್ಕರ್ಧ ಎಲ್ಲೋ ಆಗ್ಬಿಟ್ಟಿತ್ತು ಕೊತ್ತಂಬರಿ ಸೊಪ್ಪು. ಅದು ಎಲ್ಲೋ ಎಲ್ಲೋ ಕಾಣಿಸ್ತು ಅಂದ್ರೆ ಅದನ್ನ ಯೂಸ್ ಮಾಡೋಕೆ ಮನಸ್ಸು ಆಗಂಗಿಲ್ಲ. ಹಚ್ಚ ಹಸ್ರು ಇರುತ್ತೆ ನೋಡಿರಿ, ಅದನ್ನು ಮಾತ್ರ ಹಾಕ್ಬೇಕು ಅನ್ಸುತ್ತೆ ನನಗಂತೂ. ಹಾಗಾಗಿ ಅದನ್ನೆಲ್ಲ ಆರಿಸಿ ತೆಗೆದು ಸ್ವಚ್ಛ ಮಾಡಿಕೊಂಡು ಪಲ್ಯಕ್ಕೆಲ್ಲ ಹೆಚ್ಕೊಂಡೆ. ಹೆಚ್ಕೊಂಡ್ಬಿಟ್ಟು ಈಗ ನೋಡಿರಿ ಪಲ್ಯಕ್ಕೆ ಒಗ್ಗರಣೆ ಕೊಡಾಕತ್ತೀನಿ. ಕಡಾಳ್ಗಿಗೆ ಎಣ್ಣೆ ಹಾಕೀನಿ. ಎಣ್ಣೆ ಹಾ ಕಾದ್ಮೇಲೆ ಸಾಸ್ವೆ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕಿ ಒಂದು ಚೂರೇ ಚೂರು ಹಿಂಗೆ ಹಾಕೀನಿ. ಬೆಳ್ಳುಳ್ಳಿನ ಜಜ್ಜಾಕತ್ತೀನಿ ನೋಡ್ಬೋದು, ಬೆಳ್ಳುಳ್ಳಿ ಜಜ್ಜಿನ ಹಾಕ್ತೀನಿ. ಬೆಳ್ಳುಳ್ಳಿ ಹಾಕಿದ್ರೆ ಹಿಂಗೆ ಹಾಕ್ಬಾರ್ದು ಅಂತಾರೆ, ಹಿಂಗೆ ಹಾಕಿದ್ರೆ ಬೆಳ್ಳುಳ್ಳಿ ಹಾಕ್ಬಾರ್ದು ಅಂತಾರೆ. ಬಟ್ ನಾನು ಎರಡನ್ನೂ ಹಾಕಿ ಮಾಡಾಕತ್ತೀನಿ, ಚೆನ್ನಾಗೇ ಬಂದಿತ್ತು ರುಚಿ ಮಾತ್ರ. ಈಗ ನೋಡಿರಿ ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿನೂ ಕೂಡ ಹಾಕ್ಕೊಳಕತ್ತೀನಿ. ಈರುಳ್ಳಿನೂ ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಮಡಕೆ ಕಾಳು ಪಲ್ಯ ಅಂದ್ರೆ ಎರಡು ಹೊಟ್ಟೆ ನೋಡ್ರಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಮಡ್ಕೆ ಕಾಳು ಪಲ್ಯ. ಅದರಲ್ಲೂ ಮೊಳಕೆಗೆ ಬರ್ಸಿರ್ತೀವಲ್ಲ, ಅದು ಘನ ಚಲೋ ಆಕೈತಿ ಪಲ್ಯ, ಇಷ್ಟಪಟ್ಟು ತಿಂದ್ಬಿಡ್ತೀವಿ. ಆಮೇಲೆ ಆಮೇಲೆ ಏನಾಗಲ್ಲ, ಬಟ್ ಹೀಟ್ ಒಂದು ಸ್ವಲ್ಪ ಚಪಾತಿ ಕಾಳು ಪಲ್ಯ ಹೀಟ್ ಆಕ್ಕವು ನೋಡಿರಿ. ಹಾಗಾಗಿ ಬಾಯಿ ರುಚಿ ಅಂತೂ ಭಾಳ ಬರ್ತೈತಿ. ಮಡ್ಕೆ ಕಾಳು ಪಲ್ಯ ಬರೇ ಬಾಯಲ್ಲೇ ತಿನ್ಬೋದು, ಅಷ್ಟು ಚೆನ್ನಾಗಿರ್ತೈತಿ ಪಲ್ಯ. ಉಳೀತು ಅಂದ್ರೆ ನಾನು ಲಾಸ್ಟಲ್ಲಿ ಹಂಗೆ ಮಾಡ್ತೀನಿ, ಬರೇ ಬಾಯಲ್ಲೇ ತಿಂದ್ಬಿಡ್ತೀನಿ. ಈಗ ನೋಡಿರಿ ಪಲ್ಯ ರೆಡಿ ಆಯಿತು. ಹಿಂದ್ಗಡೆ ಒಲೆ ಮ್ಯಾಗ ಇಟ್ಟೀನಿ, ಇಲ್ಲಿ ಮುಂದ್ಗಡೆ ಒಲೆ ಮೇಲೆ ಚಪಾತಿ ಮಾಡೋಕೆ ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಚಕತ್ತೀನಿ. ಫಸ್ಟ್ ಚಪಾತಿ ನೋಡಿರಿ. ಹಾಗಾಗಿ ನಮ್ಮಿತ್ತಾಗ ಒಂದು ಮೂರು ಚಪಾತಿ ಮಾಡಿಬಿಟ್ಟು ಆಕಿಗೆ ರೆಡಿ ಮಾಡಿ ಇಟ್ಬಿಟ್ರೆ ಆಕೆ ಬುತ್ತಿ ಕಟ್ಕೊತಾಳೆ. ಆಮೇಲೆ ನಾನು ಆಕಿಗೆ ತಲೆ ಬಾಚಿದ್ರಾಯ್ತು ಅಂತ ಹೇಳ್ಬಿಟ್ಟು ಆಕೆ ಪೂರ್ತಕ ಮೂರ ಮೂರ ಮಾಡಾಕತ್ತೀನಿ. ಒಂದು ಚಪಾತಿ ಬೆಳಗ್ಗೆ ತಿನ್ಕೊತಾಳೆ, ಇನ್ನೆರಡು ಚಪಾತಿ ಮತ್ತೊಂದು ಆಫ್ಟರ್ನೂನ್ ಬಿಡ್ತಾರೆ ನೋಡಿರಿ. ಬೆಳಗ್ಗೆ ಸ್ನ್ಯಾಕ್ಸಿಗೆ ಅಂತ ಬಿಟ್ ಬಿಟ್ಟಿರ್ತಾರೆ. ಬೆಳಗ್ಗೆ ಮನ್ಯಾಗಂತೂ ಏನೂ ತಿಂದು ಹೋಗಲ್ಲ, ಕುಡಿದು ಹೋಗಲ್ಲ. ಹಾಗಾಗಿ ಎಲ್ಲ ಎರಡು ಸ್ನ್ಯಾಕ್ಸು ಮತ್ತು ಊಟಕ್ಕೆ ಎರಡು ಒಂದೇ ಕೊಟ್ಟು ಕಳಿಸ್ಬಿಡ್ತೀನಿ ನಾನು. ಸ್ನ್ಯಾಕ್ಸಿಗೆ ಬೇರೆ ಊಟಕ್ಕೆ ಬೇರೆ ಅಂತೇನು ಮಾಡೋಂಗಿಲ್ಲ. ಈಗ ಸದ್ಯಕ್ಕಂತೂ ಸ್ಪೆಷಲ್ ಕ್ಲಾಸು ಇಲ್ಲ, ಮತ್ತು ಸೆಕೆಂಡ್ ಟ್ರಿಪ್ನೂ ಬರೋಂಗಿಲ್ಲ, ಬೇಗ ಬರ್ತಾಳೆ. ಅದಕ್ಕೆ ಮೂರು ಚಪಾತಿ ಕಟ್ಟೀನಿ. ಬೆಳಗ್ಗೆ ಒಂದು ತಿನ್ಕೊಂಡು ಮಧ್ಯಾಹ್ನ ಒಂದು ಎರಡು ತಿನ್ನೋಳಕ್ಕ ಅಂತ ಹೇಳ್ಬಿಟ್ಟು ಕೊಟ್ಟು ಕಳ್ಸಿರ್ತೀನಿ. ಬಟ್ ಮಧ್ಯಾಹ್ನ ಒಂದೇ ತಿನ್ಕೊಂಬರ್ತಾಳೆ ಆಕಿ. ಏನು ಅವ್ರೇನು ಆಟ ಆಡಲ್ಲ ಏನಿಲ್ಲ ನೋಡಿರಿ. ಆಟಕ್ಕೆ ಬಿಟ್ರೆ ಆಟ ಆಡಿರ್ತಾರೆ, ಆಟ ಆಡಿದ್ರೆ ಹಸಿವಾಗುತ್ತೆ, ಆಟ ಆಡಿಲ್ಲ ಅಂದ್ರೆ ಹಸಿವೂ ಆಗಲ್ಲ. ಹಂಗಾಗಿ ಒಂದು ಉಳಿಸ್ಕೊಂಬಂದು ಮತ್ತು ಮನೆಗೆ ವಾಪಸ್ ಬಂದಮೇಲೆ ಅದನ್ನ ತಿನ್ಕೊಂಡ್ಲಕ್ಕಿ. ಈಗ ನೋಡಿರಿ ಕಾಳು ಪಲ್ಯ ಮತ್ತು ಚಪಾತಿನ ಆಕಿನ ಕಟ್ಕೊಂಡ್ಲು ಬೇಗ ಬೇಗ. ನಾನು ಅಡುಗೆ ಮಾಡಾಕತ್ತಿದ್ನಲ್ಲ, ಹಾಗಾಗಿ ಆಕಿ ಕಟ್ಕೊಂಡು ರೆಡಿ ಆದ್ಲು. ಈಗ ಆಕಿಗೆ ತಲೆ ಬಾಚಬೇಕು ನಾನು. ಎರಡು ಜಡಿ ಈ ರೀತಿ ಹೆಣೆದು ಮ್ಯಾಗ ಕಟ್ಟಿ ಕಳಿಸಿದ್ರೆ ಎಷ್ಟು ಚಂದ ಆಕಿದ್ದು ಜಡಿ. ಈಗ ಕೂಲ್ದಾಗ ಒಂದು ಸ್ವಲ್ಪ ಉದ್ದ ಬಂದವು, ಹೆಣೆದು ಹಾಕಂತ ಹೇಳ್ತಾಳೆ. ಏನು ಮಾಡ್ತೀರಿ, ಉದ್ದನ ಕೂಲ್ದಾಗ ಕಟ್ ಮಾಡಿಸ್ಕೊಂಡು ಈಗ ಮತ್ತು ಗಿಡ್ಡಗೆ ಕೂಲ್ದ ಮಾಡಿಕೊಂಡು ಹೆಣೆದು ಬಾಚಂತ ಅಂದಿದ್ಲು ಹಿಂದಿನ ದಿವಸ. ಹಾಗಾಗಿ ಹೆಣೆದು ಬಾಚಿದ್ದೆ ನೋಡಿರಿ. ಹೆಣೆದು ಬಾಚಿದ್ರೆ ಒಂದು ಈಟು ಕಾಣಿಸ್ತಾವೆ ಕೂಲ್ದ. ಅದು ಒಂಥರ ಜುಟ್ಟು ಥರ ಹಾಕಿದ್ರೆ ಒಂದು ಸ್ವಲ್ಪ ಉದ್ದ ಜಾಸ್ತಿ ಕಾಣಿಸ್ತಾವೆ. ಅಲ್ಲಿ ಸ್ಕೂಲ್ನವ್ರು ನೋಡಿದ್ರೆ ಉದ್ದ ಅದಾವು ಹೆಣ್ಕೊಂಬ ಅಂತಂದು ಹೇಳ್ತಾರಂತ. ಹಾಗಾಗಿ ಈ ಸಲ ಹೆಣ್ಕೊಂಡು ಹೊಂಟಾಳ. ಚೆಂದಾಗಿದ್ದು, ಬಟ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಿಲ್ಲ. ಉದ್ದ ಇದ್ರನ ಚಂದ ಕೂಲ್ದ. ಎಷ್ಟೊಂದು ಉದ್ದ ಇದ್ವು ಆಕೆ ಕೂಲ್ದ, ಕಟ್ ಮಾಡಿಸ್ಕೊಂಬಿಟ್ಲು. ಏನು ಮಾಡೋಕ್ಕಾಗಲ್ಲ, ಮತ್ತು ಬಂದ ಬರ್ತಾವಲ್ಲ ಕೂಲ್ದ, ಅವೇನು ಬರದೇ ಇರೋಂಗಿಲ್ಲ. ಬೆಳೆಯೋ ಕೂಲ್ದ ಬೆಳಿತಾವಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ಆಮೇಲೆ ಏನಂದರೆ ಟೈಮ್ ಜಾಸ್ತಿ ಹಿಡಿತೈತಿ ಉದ್ದ ಕೂದಲಿದ್ರೆ. ಹಾಗಾಗಿ ಇವು ಸ್ವಲ್ಪ ಅದು ನೋಡಿರಿ, ಈಗ ಬೇಗ ಬೇಗ ಐದು ನಿಮಿಷದಾಗ ನಾನು ಎರಡು ಕಡೆ ತಲೆ ಬಾಚ್ಬಿಡ್ತೀನಿ. ಅದೇ ಉದ್ದ ಕೂದ್ಲು ಜಾಸ್ತಿ ಕೂದಲಿದ್ದು ಅಂದ್ರೆ ಟೈಮ್ನು ಹಿಡಿತೈತಿ. ಒಂದೊಂದು ಸಲ ಅವಸರ ಇದ್ದಾಗ ಕೈಯೇ ಆಡೋದಿಲ್ಲ, ಹಂಗೆ ಕಾಡಿಸ್ತಿರ್ತಾವೆ ಕೂದಲ. ಆಮೇಲೆ ಉದ್ದ ಕೂದಲಿದ್ರೂ ಮೇಂಟೇನ್ ಮಾಡೋದು ಭಾಳ ಕಷ್ಟ. ಅದು ಉದ್ದ ಕೂದ್ಲು ಇರುತ್ತೆ ನೋಡಿ, ಇರ್ತ ಇರ್ತಾವೆ ನೋಡಿರಿ, ಅವ್ರಿಗೆ ಗೊತ್ತದು ಮೇಂಟೇನ್ ಹೆಂಗೆ ಮಾಡಬೇಕು ಅನ್ನೋದು. ರಾತ್ರಿ ಮಕ್ಕೊಂಡಾಗ <laughs> ಸಿಕ್ಕಾಕ್ಕೊಂತಿರ್ತಾವೆ. ಒಟ್ಟು ಒಂಥರ ಸಮಾಧಾನನೇ ಇರಲ್ಲ. ಬ್ಯಾಸ್ಗ್ಯಾಗಂತೂ ಒಂಚೂರು ಸಮಾಧಾನ ಇರಲ್ಲ. ಇನ್ನು ಇವಾಗ ಚಳಿಗಾಲ ಮಳೆಗಾಲ್ದಾಗ ನಡಿತೈತಿ, ಬಟ್ ಬ್ಯಾಸ್ಗ್ಯಾಗಂತೂ ಭಾಳ ಅಂದ್ರೆ ಭಾಳ ಇರಿಟೇಷನ್ ಆಕ್ಕಿರ್ತೈತಿ ಕೂದಲು ಜಾಸ್ತಿ ಉದ್ದ ಇದ್ದವರು. ನಮಗಂತೂ ಹಿಂಗಾಗಿತ್ತು, ಬಟ್ ಬೇರೆದವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ. ನಾನು ಒಂದು ಸ್ವಲ್ಪ ಕಟ್ ಮಾಡಿಸ್ಕೊಂಡೀನಿ. ನಮಿತಾ ಅಂತೂ ಪೂರ್ತಿನ ಕಟ್ ಮಾಡಿಸ್ಕೊಂಬಿಟ್ಲು. ಇದು ಕಟ್ಟಿಂಗ್ ಬೇಕು ನನಗೆ ಅಂತ ಹೇಳ್ಬಿಟ್ಟು ಅದೊಂದು ಆ್ಯಪಲ್ ಕಟ್ಟಿಂಗ್ ಥರ ಬಂದಿತ್ತದು, ಆ ಥರ ಕಟ್ ಮಾಡಿಸ್ಕೊಂಡಿದ್ಲು. ಫ್ರೀಯಾಗಿ ಬಿಟ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳ್ಬಿಟ್ಟು ಮಾಡಿಸಿದ್ರೆ ಫ್ರೀಯಾಗಿ ಬಿಟ್ಕೊಂಬರಂಗಿಲ್ಲ, ಜುಟ್ಟು ಹಾಕ್ಕೊಂಬರ್ಬೇಕು ಅಂತಂದು ಹೇಳಿದ್ರಂತ ಸ್ಕೂಲಲ್ಲಿ. ಹಾಗಾಗಿ ಮತ್ತು ಫ್ರೀಯಾಗಿ ಬಿಡೋಕ್ಕೂ ಆಗಲಿಲ್ಲ, ಜುಟ್ಟು ಹಾಕ್ಕೊಂಡು ಹೋಗಿದ್ಲು ಒಂದಿಷ್ಟು ದಿವಸ. ಈಗ ಒಂದು ಸ್ವಲ್ಪ ಉದ್ದು ಬಂದವು, ಹೆಣದ ಬಾಚ್ ಅಂತಾಳೆ, ಹಾಗಾಗಿ ಹೆಣದ ಬಾಚಕತ್ತೀನಿ ಫ್ರೆಂಡ್ಸ್. ಇವಾಗ ನೋಡಿರಿ, ದಸರಾ ರಜಾ ಒಂದು ಹದಿಮೂರು ದಿವ್ಸ ಕೊಟ್ಟಿತ್ತು, ಹದಿಮೂರು ದಿವಸ ಆರಾಮಾಗಿದ್ವಿ. ಮತ್ತು ಸ್ಟಾರ್ಟ್ ಆಯಿತು ಸ್ಕೂಲು. ಮತ್ತು ಒಂದು ವಾರ ಚೆನ್ನಾಗಿ ಬೇಗ ಎದ್ದೇಳೋದು, ಅಡುಗೆ ಮಾಡೋದು, ಇದೆಲ್ಲ ರೂಟೀನ್ ಚಾಲುವಾಗಿತ್ತು. ಈಗ ಮತ್ತು ದೀಪಾವಳಿಗೆ ಒಂದು ವಾರ, ಒಂದು ವಾರ ಏನಿಲ್ಲ, ಒಂದು ಮೂರು ನಾಲ್ಕು ದಿವಸ, ಸಂಡೇ, ಹಾಂ ನಾಲ್ಕು ದಿವಸ ಫ್ರೆಂಡ್ಸ್. ವೆನಸ್ಡೇವರೆಗೂ ಐತಿ, ವೆನಸ್ಡೇವರೆಗೂ ಮಂಗಳವಾರವರೆಗೂ ಐತಿ. ಏನು ಮಾಡೋಕ್ಕಾಗಲ್ಲ, ಮತ್ತು ಒಂದು ಮೂರು ನಾಲ್ಕು ದಿವ್ಸ ರಜೆ, ಮತ್ತು ರೂಟೀನ್ ತಪ್ಪಿಬಿಡುತ್ತೆ. ಆಮೇಲೆ ಮತ್ತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ರೂಟೀನ್ನ. ಈಗ ನೋಡಿರಿ, ಅಕ್ಕಿಗೆ ತಲೆ ಬಾಚಿದೆ, ತಲೆ ಬಾಚಿ ಹೊರಗಡೆ ಹೋಗಿ ನಿಂತ್ಕೊಳಕತ್ತಿದ್ದೆ. ಹೊರಗೆ ಫುಲ್ಲು ಗ್ರೀನರಿ ಐತಿ ನಮ್ಮ ಮನೆ ಮುಂದೆ. ಸೈಟ್ ಖಾಲಿ ಐತಿ ನೋಡಿರಿ, ಅದ್ರೊಳಗೆ ಎಲ್ಲ ಬೆಳ್ಕೊಂಬಿಟ್ಟವು ಗಿಡಗಳು. ಕ್ಲೀನ್ ಮಾಡಿಸಿದ್ರು ಅವ್ರು, ನೀಟಾಗಿ ಕ್ಲೀನ್ ಮಾಡಿಸಿದ್ರು. ಬಟ್ ಈಗ ಮಳೆಗಾಲದಾಗ ಆಲ್ರೆಡಿ ಉದ್ದೋಕ ಬೆಳ್ಕೊಂಡು ನಿಂತ್ಬಿಟ್ಟವು ಗಿಡ. ನಮಿತಾ ಸ್ಕೂಲಿಗೆ ಹೋದ್ಲು. ಆಕೆ ಸ್ಕೂಲಿಗೆ ಹೋದ್ಮೇಲೆ ನಾನು ನವ್ಯನ ಮನಗಿಸಿದೆ. ಎದ್ದಿದ್ಲು ಆಕಿ, ಮಲ್ ಆಕಿಗೆ ಒಂದು ಸ್ವಲ್ಪ ಹೊತ್ತು ಆಕಿ ಪಕ್ಕಕ್ಕೆ ಮಕ್ಕೊಂಡೆ, ಹೋಗಿ ಮಲ್ಕೊಂಡ್ಲು. ಒಂದು ಐದರಿಂದ ಹತ್ತು ನಿಮಿಷ ಮಕ್ಕೊಂಡಿದ್ದೆ ಆಕಿ ಪಕ್ಕಕ್ಕೆ. ಆಕಿ ಮಲ್ಕೊಂಬಿಟ್ಲು. ಮಕ್ಕೊಂಡ್ಮೇಲೆ ಎದ್ದು ಹೊರಗೆ ಬಂದು ಚಪಾತಿ ಹಿಟ್ಟಿನೂ ಇತ್ತು ನೋಡಿರಿ, ನಮ್ಮ ಮನೆಯವ್ರಿಗೆ ನಮಗೆ ಮಾಡಿದ್ರಾತಂತ ಹೇಳ್ಬಿಟ್ಟು ಚಪಾತಿ ಎಲ್ಲ ಮಾಡಿಟ್ಟು ಕೈ ತೊಳ್ಕೊಂಡು ಮತ್ತು ಗ್ಯಾಸಿನ ಕಟ್ಟಿನ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಗೆ ಬಂದೆ. ಈಕಿ ಮತ್ತೆ ಎದ್ದಿದ್ಲು. ಎದ್ದ ಮೇಲೆ ಆಕಿನ ಹೊರಗೆ ಕರ್ಕೊಂಬಂದೆ. ಹೊರಗೆ ಹೋಗಿ ಅಲ್ಲೇ ಕಿಟಕಿ ಹತ್ರ ನಿಂದಿರ್ಸಿದೆ. ನಮ್ಮ ಮನೆಯವರು ಮನ್ಯಾಗಿರ್ತಾರೆ, ಕ್ಲೀನ್ ಮಾಡಿಕೊಡ್ತಾರೆ, ಇಬ್ಬರು ಸೇರಿ ಮಾಡಿದ್ರಾಯಿತು ಅಂತ ನಾನು ಹಿಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಅವ್ರಿಗೆ ಶನಿವಾರ ದಿವ್ಸ ಆಫೀಸ್ಗೆ ಹೋಗೋ ಅಂಥದ್ದು ಬಂದ್ಬಿಡ್ತು. ಆಮೇಲೆ ಅವ್ರಿಗೆ ಹುಷಾರನ್ನು ಕೂಡ ಇದ್ದಿದ್ದಿಲ್ಲ.
ಮತ್ತು ಇನ್ನೇನು ಅವ್ರನ್ನ ದಾರಿ ಕಾಯ್ಕೊತ ಕುಂದ್ರಕ್ಕೂ ಆಗಲ್ಲ. ಇನ್ನೇನು ಹಬ್ಬ ಬಂದ ಬಿಡ್ತು, ಶನಿವಾರ ಧನತ್ರಯೋದಶಿ ಇತ್ತು. ಹಾಗಾಗಿ ಬೆಳಿಗ್ಗೆ ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಟ್ರಾಯ್ತು. ಹಾಲು ಮತ್ತು ರೂಮ್ ಅಷ್ಟೇ ಉಳ್ಕೊಂಡಿತ್ತು. ಅಡುಗೆ ಮನೆ ಅಂತೂ ಹೋದ ವಾರನ ಕ್ಲೀನ್ ಮಾಡ್ಕೊಂಡಿದ್ವಿ, ಅದನ್ನೆಲ್ಲ ತೋರಿಸೀನಿ ವಿಡಿಯೋ ನಮ್ಮ ವಿಡಿಯೋದಲ್ಲಿ. ಹಳೆ ವಿಡಿಯೋ ಇನ್ನೂ ಯಾರು ನೋಡಿಲ್ಲ ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ. ಹಾಗಾಗಿ ಇನ್ನು ಅವ್ರನ್ನ ದಾರಿ ಕಾಯೋದು ಬೇಡ, ನನಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ನಾನು ಮಾಡಿದ್ರಾಯ್ತು ಅಂಥೇಳಿ ಮಾಡಾಕತ್ತೀನಿ. ಇದು ಕರ್ಟನು ವಾಶ್ ಮಾಡೋಕೆ ಹಾಕಿದ್ದಿಲ್ಲ, ಹಾಗಾಗಿ ಕರ್ಟನ್ ಎಲ್ಲ ತೆಗೆದೆ ಕಿಟಕಿದು, ಈ ಕಿಟಕಿದು. ಈಗ ಹಂಗೆ ನೋಡಿರಿ, ಇವೆಲ್ಲ ದೊಡ್ಡ ದೊಡ್ಡ ಬ್ಲ್ಯಾಂಕೆಟು ದಿನ ಒಂದೊಂದು ವಾಶ್ ಮಾಡೋಕೆ ಹಾಕಿ ನಾಲ್ಕು ಬ್ಲ್ಯಾಂಕೆಟನ್ನು ವಾಶ್ ಮಾಡಿ ಇಟ್ಕೊಂಬಿಟ್ಟೆ. ಅವು ಎಲ್ಲ ಕ್ಲೀನ್ ಆದವು. ಮತ್ತು ಇನ್ನು ಅವ್ನ ಸಪ್ರೇಟ್ ಇಡೋಕ್ಕಾಗಲ್ಲ ನೋಡಿರಿ, ಹೊಚ್ಕೊಳಕ್ಕೆ ಬೇಕಾ ಬೇಕು. ಈಗ ಮಳೆ ಒಂದು ಆಗುತ್ತೆ, ಚಳಿ ಆಕ್ಕಿರ್ತೈತಿ, ಹೊಚ್ಕೊಳಕ್ಕೆ ಬೇಕಾ ಬೇಕು. ಹಾಗಾಗಿ ಮತ್ತು ಇನ್ನೇನು ಹಬ್ಬನೂ ಸ್ಟಾರ್ಟ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಬೆಡ್ಶೀಟನ್ನು ಕೂಡ ಎಲ್ಲ ಸ್ವಚ್ಛ ಮಾಡಿದ್ರಾಯ್ತು, ಬೆಡ್ಶೀಟ್ ಚೇಂಜ್ ಮಾಡಿದ್ರಾಯ್ತು ಅಂಥೇಳಿ ಬೆಡ್ಶೀಟು, ದಿಂಬು ಕವರು ಅವನ್ನೆಲ್ಲ ತೆಗೆದು ಇಟ್ಕೊಳಕತ್ತೀನಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಬೆಡ್ಶೀಟ್ ಅವನ್ನೆಲ್ಲ ತೆಗಿಯಾಕತ್ತೀನಿ. ಹಾಗೆ ಫ್ರೆಂಡ್ಸು, ನನ್ನ ಸೀರೆ ಬಿಸ್ನೆಸ್ಗೆ ಸಪೋರ್ಟ್ ಮಾಡಿರಿ. ಹಬ್ಬ ಅಂತೂ ಬಂದ ಬಿಡ್ತು, ಇನ್ನೇನು ಹಬ್ಬ ಮುಗಿಸ್ತೀರಿ. ಹಬ್ಬ ಮುಗಿದ ಮೇಲೆ ನಿಮಗೆ ಏನಾದರೂ ಸೀರೆಗಳು ಬೇಕು ಅಂದ್ರೆ ಯಾರಿಗಾದರೂ ಗಿಫ್ಟ್ ಕೊಡೋಕೆ, ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಯವರಿಗೆ ಏನಾದರೂ ಫಂಕ್ಷನ್ ಇದ್ರೆ ಸೀರೆಗಳು ಬೇಕು ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ನಂಬರ್ ಕೊಟ್ಟಿದ್ದೀನಿ, ತುಂಬ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಆದರೆ ಕೊಡ್ತೀನಿ, ಇಲ್ಲಾಂದರೆ ಇಲ್ಲ. ಯಾಕಂದರೆ ಈ ವಿಡಿಯೋದಲ್ಲಿ ಏನು ಶೇ ಸೀರೆದು ಶೇರ್ ಮಾಡ್ಕೊಂಡಿಲ್ಲ, ಬರೀ ಕ್ಲೀನಿಂಗ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ರೂಮ್ನನ್ನು ಎಲ್ಲ ಬ್ಲ್ಯಾಂಕೆಟು, ಬೆಡ್ಶೀಟು, ದಿಂಬು ಕವರ್ ಅವನ್ನೆಲ್ಲ ತೊಗೊಂಬಂದೆ. ತೊಗೊಂಬಂದ್ಬಿಟ್ಟು ಈಗ ಸೋಫಾ ಕವರ್ನು ಮತ್ತು ತೆ ಕಿಟಕಿಯಾಗ ಐತೆ ನೋಡಿರಿ ಅದು ಕವರ್ ಕರ್ಟನ್, ಅದನ್ನು ಕೂಡ ತೆಗಿತೀನಿ. ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಅವು ವಾಷಿಂಗ್ ಮಿಷಿನ್ನಾಗ ಅವು ಕ್ಲೀನ್ ಆಕ್ಕಿರ್ತಾವೆ. ಹಂಗೆ ನಾನು ಇಲ್ಲಿ ಕೆಲಸ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಬೆಳಿಗ್ಗೆ ಚಪಾತಿ ಮಾಡೋದು ಮುಗಿದ ತಕ್ಷಣ ವಾಷಿಂಗ್ ಮಿಷಿನ್ಗೆ ಹಾಕಕ್ಕೆ ಒಂದು ಎರಡು ಲೋಡ್ ಆದವು, ಜಾಸ್ತಿ ಆದವು ದಿಂಬು ಕವರು ಅವೆಲ್ಲ ಸೇರಿ. ಹಾಗಾಗಿ ಆದ್ರೆ ಆಗವಲ್ದಕ್ಕ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದ್ರೂ ನನಗೆ ಅದರಲ್ಲಿ ಅಷ್ಟು ಸಕ್ಸಸ್ ಅನ್ನೋದು ಸಿಗ್ತಾನೇ ಇಲ್ಲ ಫ್ರೆಂಡ್ಸ್. ಯಾವ ಕೆಲಸನೂ ಕೈ ಹಿಡಿತಾ ಇಲ್ಲ. ಏನು ಏನು ಸಮಸ್ಯೆನೋ ಏನೋ ಗೊತ್ತಿಲ್ಲ ನನಗಂತೂ. ಯೂಟ್ಯೂಬ್ ಮಾಡಕತ್ತೆ, ಯೂಟ್ಯೂಬಲ್ಲಿಯೂ ಏನಂತ ಒಂದು ದೊಡ್ಡ ಸಕ್ಸಸ್ ಅಂತಲೂ ಸಕ್ಸಸ್ ಅಂತೂ ಸಿಗಲೇ ಇಲ್ಲ.
food ಬಿಸ್ನೆಸ್ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಫ್ರು ಫುಡ್ಡಿಂದು ಕೂಡ ಆರ್ಡ್ರ್ ಕೊಡಿರಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಹಾಕಿದ್ದೆ. ಅದರಲ್ಲೂ ಕೂಡ ಒಂದಿಬ್ಬರು ಮೂವರು ಫೋನ್ ಮಾಡಿದರು, ಮಾತಾಡಿದರು, ಆರ್ಡ್ರ್ ಕೂಡ ಕೊಡ್ತೀವಿ ಮಾಡಿಕೊಡ್ರಿ ಅಂತ ಅಂದರು. ಬಟ್ ಮೊನ್ನೆ ಒಬ್ಬರು ರೀಸೆಂಟಾಗಿ ಮಾಡಿದರು, ಅವರಿಗೆ ಅಷ್ಟು ದಿನದಲ್ಲಿ ಮಾಡ್ಕೊಡೋಕೆ ಆಗಲ್ಲ, ದೀಪಾವಳಿ ಹಬ್ಬ ಇನ್ನೇನು ಭಾಳ ದಿವಸ ಇಲ್ಲ, ಕೊರಿಯರ್ಗಿನ ಮೂರು ನಾಲ್ಕು ದಿವಸ ಬೇಕಾಗುತ್ತಾ ಅಂತ ಹೇಳ್ಬಿಟ್ಟು ಅದು ಒಂದು ಕ್ಯಾನ್ಸಲ್ ಆಯ್ತು. ಫಸ್ಟಿಗೆ ಒಬ್ಬರು ಕಾಲ್ ಮಾಡಿದರು, ಅವರು ಕೂಡ ಏನೂ ರೆಸ್ಪಾನ್ಸೇ ಮಾಡಲಿಲ್ಲ. ಮತ್ತು ಆಮೇಲೆ ಒಬ್ಬರು ಮೆಸೇಜ್ ಮಾಡಿದರು, ಅವರು ಕೂಡ ಅಷ್ಟೊಂದು ಏನು ಇದನ್ನು ಮಾಡಲಿಲ್ಲ ರೆಸ್ಪಾನ್ಸು. ರಜಕ್ಕೆ ಊರಿಗೆ ಹೊಂಟೀನಿ, ಊರಿಗೆ ಹೋಗಿ ಬಂದಮೇಲೆ ನಾನು ಆರ್ಡ್ರ್ ಕೊಡ್ತೀನಿ ಅಂತಂದರು. ನಾನು ವಾಪಸ್ ಅವ್ರನ್ನ ಕೇಳೋಕೆ ಹೋಗಂಗಿಲ್ಲ, ಯಾಕಂದ್ರೆ ಅವರಾಗಲಿ ಅವ್ರು ಇಷ್ಟಪಟ್ಟು ನಮ್ಗೆ ಆರ್ಡ್ರ್ ಕೊಟ್ರನ ನಾವು ಮಾಡೋಕೆ ಒಂದು ಇದು ಇರ್ತೈತಿ, ಹೌದಿಲ್ಲ ರೀ? ಅವರಿಗೆ ನಾವು ಗಂಟು ಬೀಳಬಾರ್ದು ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಅವ್ರಿಗೆ ಯಾರಿಗೂ ಒತ್ತಾಯ ಮಾಡೋಕೆ ಹೋಗಂಗಿಲ್ಲ. ನೋಡೋಣ ಯಾವಾಗ ಕೈ ಹಿಡಿತೈತಿ, ಅದರಲ್ಲಿ <laughs> ಸಕ್ಸಸ್ ಸಿಗುತ್ತೈತಿ ಗೊತ್ತಿಲ್ಲ. ಸೀರೆಗಳು ಒಂದು ಐದು ಸೀರೆ ತಂದೀನಿ, ಕಲೆಕ್ಷನ್ ಜಾಸ್ತಿ ಏನಿಲ್ಲ, ಸ್ವಲ್ಪ ಅದಾವು. ಐದು ಸೀರೆ ತಂದಿದ್ದೆ, ಅದರಲ್ಲಿ ಎರಡು ಸೀರೆ ಅಂತೂ ಸೇಲ್ ಆದವು, ಇನ್ನು ಮೂರು ಸೀರೆ ಅದಾವು. ಅವು ಯಾವಾಗ ಖಾಲಿ ಆಕ್ಕವೋ ಗೊತ್ತಿಲ್ಲ. ಅದರಲ್ಲೂ ಏನು ಅಷ್ಟು ಸಕ್ಸಸ್ ಸಿಗ್ತಾಯಿಲ್ಲ ನನಗೆ. ಎಷ್ಟೊಂದು ಜನ ಸೀರೆ ವ್ಯಾಪಾರ ಮಾಡ್ತಾರೆ, ತಂದ ತಕ್ಷಣ ಸೋಲ್ಡ್ ಔಟ್ ಆಗಿಬಿಡ್ತಾವೆ, ಮತ್ತೆ ರೀ ರೀಸ್ಟಾಕ್ ಮಾಡಿಸ್ತಾರೆ. ಬಟ್ ನನಗೆ ಆ ಥರ ಇಲ್ಲವೇ ಇಲ್ಲ. ತಂದು ಇಷ್ಟು ದಿನ ಆಯ್ತು, ಆಗಲೇ ಒಂದು ತಿ ಹದಿನೈದು ದಿನ ಒಂದು ತಿಂಗ್ಳು ಆಗಿ ಬಂತು. ಐದು ಸೀರೆ ತಂದು ಐದು ಸೀರೆನೂ <laughs> ಸೇಲ್ ಮಾಡೋಕ್ಕಾಗವಲ್ದು ನನಗೆ. ಬರೀ ಮೂರು ಸೀರೆ ಅಷ್ಟೇ ಸೇಲ್ ಆದವು. ಅದೇನೋ ಗೊತ್ತಿಲ್ಲ, ಎಲ್ಲ ಎಲ್ಲ ಪಡ್ಕೊಂಬರ್ಬೇಕು. ಅದೃಷ್ಟವಂತರು ಅಂತಾರೆ ನೋಡಿರಿ ಹಂಗೆ ಅವರೆಲ್ಲರೂ. ನಮ್ಗೆ ಅದೃಷ್ಟ ಇಲ್ಲ, ಯಾವುದ್ರಲ್ಲೂ ಅದೃಷ್ಟ ಇಲ್ಲ ಅಂದ್ಕೊಂಡು ಹೋಗಿಬಿಡೋದು ಅನ್ಸುತ್ತೆ ಒಂದೊಂದು ಸಲ. ದೇವ್ರು ಒಂದು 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 ಕೆಲಸದಲ್ಲಿ ಕೊಟ್ಟಿಲ್ಲ ಅಂದರೆ ಇನ್ನೊಂದು ಕೆಲಸದಲ್ಲಿ ಕೊಡ್ತಾನೆ ಅಂದ್ಕೊಂಬಿಟ್ಟು ಹೋಗೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಂಗಿಲ್ಲ. ಅವ್ರವ್ರು ಪಡ್ಕೊಂಬಂದಿದ್ದು ಅವ್ರಿಗೆ, ನಾವು ಪಡ್ಕೊಂಬಂದಿದ್ದು ನಮಗೆ ನೋಡಿರಿ, ಏನು ಕಂಪೇರ್ ಮಾಡ್ಕೊಳಕ್ಕೂ ಆಗಂಗಿಲ್ಲ. ಹಂಗೆ ಯಾವುದ್ರಲ್ಲೂ ಸಕ್ಸಸ್ ಇಲ್ಲ. ನೋಡೋಣ ಸಕ್ಸಸ್ ಅನ್ನೋದು ಯಾವಾಗ ಸಿಗುತ್ತೆ, ಯಾವಾಗ ಕೈ ಹಿಡಿತೈತಿ. ಏನಾದರೂ ಮಾಡಬೇಕು, ಕಷ್ಟಪಡಬೇಕು ಅಂತೀನಿ, ಬಟ್ ಯಾವುದ್ರಲ್ಲೂ ಅಷ್ಟು ಇದಿಲ್ಲ, ಬೆಳವಣಿಗೆ ಇಲ್ಲ. ಆಮೇಲೆ ಇವಾಗ ರೀಸೆಂಟಾಗಿ ಮತ್ತೆ ಟಿ ಇ ಟಿ ಕರ್ದಾರೆ ಕರೀತಾರೆ ಕರ್ದಾರ ಆಲ್ರೆಡಿ. ಇವತ್ತು ಸ್ಯಾಟರ್ಡೆ ಫುಲ್ ಟಿ ಇ ಟಿದರ ಹವಾ ಇವತ್ತು ಯೂಟ್ಯೂಬಲ್ಲಿ. ಟಿ ಇ ಟಿ ನೋ ನೋಟಿಫಿಕೇಷನ್ ಆಗೈತಿ. ಆಮೇಲೆ ಡಿಸೆಂಬರ್ ಏಳಕ್ಕನ ಎಕ್ಸಾಮ್ ಐತಿ ಅಂತಂದು ಹೇಳಿಬಿಟ್ಟು ಎಲ್ಲ ವಿಡಿಯೋ ಮಾಡ್ತಾಯಿದ್ರು ಯೂಟ್ಯೂಬಲ್ಲಿ. ನನಗೆ ಈಗಂತೂ ಇಂಟ್ರೆಸ್ಟ ಹೋಗಿಬಿಟ್ಟೈತಿ ಅದ್ರ ಮೇಲೆ. ಇವಾಗ ಎರಡು ಸಲ ಟಿ ಇ ಟಿ ಬರ್ದೀನಿ, ಬರ್ದೀನಿ, ಪಾಸಾಗೀನಿ, ಬಟ್ ಅಷ್ಟೊಂದು ಏನು ಸ್ಕೋರ್ ಆಗಿಲ್ಲ. ಈ ಸಲ ಬರೀಲೋ ಬ್ಯಾಡವೋ ಅಂತ <laughs> ವಿಚಾರ ಮಾಡಾಕತ್ತೀನಿ. ಇವಾಗ ಟಿ ಇದು ಯೂಟ್ಯೂಬ್ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಹೊಂಟೀನಿ. ಮತ್ತು ಅದ್ರ ಮ ಬಗ್ಗೆ ಚಿಂತೆ ಮಾಡಕ್ಕೆ ಕುಂತ್ರೆ, ಅದ್ರ ಬಗ್ಗೆ ಏನಾದರೂ ತಲೆ ಕೆಡಿಸ್ಕೊಂಡ್ರೆ ಈ ಕಡೆ ಯೂಟ್ಯೂಬ್ ಬಿಡ್ಬೇಕಾಗತ್ತೆ. ಹೋದ ಸಲ ಹಿಂಗೆ ಆಯಿತು, ಟಿ ಇ ಟಿಗೋಸ್ಕರ ಯೂಟ್ಯೂಬೇ ಬಿಟ್ಬಿಟ್ಟೆ ಮ ಒಂದು ಮೂರು ಮೂರು ನಾಲ್ಕು ತಿಂಗಳು. ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಆಗಂಗಿಲ್ಲ. ಒಂದೊಂದು ಟೈಮಲ್ಲಿ ತುಂಬ ಹೆವಿ ಆಗಿಬಿಡ್ತೈತಿ, ನಾವು ಹುಚ್ಚರಾಗ್ಬಿಡ್ತೀವಿ ಮತ್ತು ಆಮೇಲೆ. ಅದಕ್ಕೆ ಒಂದು ಪಡ್ಕೋಬೇಕಂದ್ರೆ ಒಂದು ಬಿಡಬೇಕು, ಒಂದು ಬಿಡಬೇಕಂದ್ರೆ ಒಂದು ಪಡ್ಕೋಬೇಕು ಅಂತಾರೆ ನೋಡಿರಿ. ಹಂಗೆ ಏನೇನು ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ ನನಗಂತೂ ಒಂದೊಂದು ಟೈಮಲ್ಲಿ. ಒಬ್ಬೊಬ್ರು ಹೇಳ್ತಿರ್ತಾರೆ, ಚಂಚಲ ಮನಸ್ಸಿನವರು ಇದ್ದರು ಅಂದರೆ ಎಲ್ಲನೂ ಜೀರೋಯಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ, ಮತ್ತೆ ಅವರು ಚಂಚಲ ಮನಸ್ಸು ಇರಬಾರ್ದು ಅವರಿಗೆ ಅಂತಾರೆ. ಬಟ್ ನಾನು ಒಂದು ಸ್ವಲ್ಪ ಚಂಚಲ ಮನಸ್ಸು ಜಾಸ್ತಿ ಅದೀನಿ. ಇದ್ರಾಗ ಏನಾಗಲಿಲ್ಲ ಅಂತ ಇನ್ನೊಂದಕ್ಕೆ ಹೋಗೋದು, ಅದ್ರಾಗ ಏನಾಗಿಲ್ಲ ಅಂತ ಮತ್ತೆ ಹೊಳ್ಳಿ ಇದಕ್ಕೆ ಬರೋದು, ಮತ್ತೆ ಜೀರೋಯಿಂದ ಸ್ಟಾರ್ಟ್ ಮಾಡೋದು, ಹಿಂಗೆ ಆಕೈತೆ ನೋಡಿರಿ. ಇಷ್ಟ ಇವತ್ತಿನ video. Thanks for watching. Bye friends.